ಮೊನ್ನೆ ಮೊನ್ನೆ ಏನು ಆರೋಪ ಸಿದ್ದರಾಮಯ್ಯ ಇಪ್ಪತ್ತನ ಕುಮಾರರು ಮಾಡಿದ್ದಾರೆ ನಾನು ಕೇಳುವೆ ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಹರಿಸ್ ಪೂಜಾ ಏನೇ ಇರಲಿ ಈ ತಾಲೂಕಿನ ಪ್ರಥಮ ಪ್ರಜೆ ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು ಅವರು ಹತ್ಯೆ ಮಾಡಿದ್ದಾರಂತ ಅಂತ ಹೇಳುದು ನಾನು ಸಹ ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಯಾಕೆದಿರ್ತೇವೆ ಇತ್ತರಮ್ಮ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಪೊಲೀಸ್ನವರು ಸುಮೋಟೋ ಕೇಸ್ ಹಾಕಲು ಮಾಡಬೇಕು ಏನ್ ಪೊಲೀಸ್ನವರು ಸತ್ತಿದಾರ ಈ ರಾಜ್ಯದಲ್ಲಿ ಅರಿಸ ಹೇಳಿದ ತಕ್ಷಣ ಸುಮಟ ಕೇಸ್ ಹಾಕಬೇಕಲ್ಲ ಯಾಕೆ ಮಾಡಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಮಾಡಲಿಲ್ಲ ನಾನು ಅದನ್ನು ಪ್ರಶ್ನೆ ಮಾಡೋದು ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು ಈಗ ಯಾಕೆ ಕೇಸ್ ಮಾಡಲಿಲ್ಲ ಸಿದ್ದರಾಮಯ್ಯನನ್ನು ಒಳಗೆ ಹಾಕ್ಬೇಕಲ್ಲ ಜೈಲಿನೊಳಗಡೆ ಯಾಕೆ ಹಾಕ್ಲಿಲ್ಲ ಇಲ್ಲಾದ್ರೆ ಸಾಬೀತು ಮಾಡ್ಬೇಕು ಸಿದ್ದರಾಮಯ್ಯ ನಾನು ಮಾಡ್ರು ಮಾಡಲಿಲ್ಲ ಹರೀಶ್ ಪೂಂಜ ಸುಳ್ಳ ಅಂತ ಹೇಳ್ಬೇಕು ಅವನನ್ನು ಒಳಗೆ ಹಾಕಿ ಹೇಳ್ಬೇಕು ಎರಡರಲ್ಲಿ ಒಂದು ಆಗ್ಲೇಬೇಕು ಒಂದು ಅರಿಶ್ ಪೂಂಜ ಒಳಗೆ ಹೋಗ್ಬೇಕು ಇಲ್ಲಾದ್ರೆ ಸಿದ್ದರಾಮಯ್ಯ ಆಗ್ಬೇಕಲ್ವ ಸತ್ಯ ಇದು ಅಲ್ವಾ ಧರ್ಮ ಇದೆ ಅಲ್ವಾ ನ್ಯಾಯ ಇದೆ ಅಲ್ವಾ ಎಲ್ಲಿ ಮನೆಯಲ್ಲಿ ಕೂತು ಮಾಡಿದ್ದಲ್ಲ ಮನೆಯಲ್ಲಿ ಕೂತು ಹೇಳಿದ್ದಲ್ಲಲ್ಲಲ್ಲ ಅರಸ್ ಪೂಂಜಾ ಸಾರ್ವಜನಿಕ ಸಭೆಯಲ್ಲಿ ಹೇಳಿದಂತಹ ಒಂದು ಆರೋಪ ಅದು ನಮ್ಗೆ ನಮ್ಮ ಎಂ ಎಲ್ ಎ ಹೇಳಿದ್ರೆ ಮುಗ್ದೋಯ್ತು ನಮ್ಗೆ ಎಂ ಎಲ್ ಎ ಸುಪ್ರೀಂ ನಮ್ಮ ತಾಲೂಕಿನ ಪ್ರಥಮ ಪ್ರಜೆ ನಾವಿವತ್ತು ಸಿದ್ದರಾಮಯ್ಯ ಅನ್ನೋ ಆರೋಪಿ ಅಂತ ಹೇಳ್ತೇವೆ ಸಿದ್ದರಾಮಯ್ಯ ಆರೋಪಿ ಅಲ್ಲದಿದ್ರೆ ಸಿದ್ದರಾಮಯ್ಯ ಸಾಬೀತು ಮಾಡಬೇಕು ನಾನಲ್ಲ ಅರೀಸ್ ಪೂಂಜಾ ಆರೋಪಿ ಅಂತ ಹೇಳಿ ಮಾಡಿ ತೋರಿಸ್ಲಿ ಅವರು ಮಾಡಿ ತೋರಿಸ್ಲಿ ಇಲ್ಲಾದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನಾವು ಹೋರಾಟ ಮಾಡ್ತೇವೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ ಇಪ್ಪತ್ನಾಲ್ಕು ಹಿಂದೂಗಳ ಹತ್ಯೆ ಮಾಡಿದಂತ ಪಾಪಿ ಸಿದ್ದರಾಮಯ್ಯ ಕೂತ್ಕೊಳ್ಳೇಬಾರದು ಅಧಿಕಾರದಲ್ಲಿ ನಮ್ಗೆ ನಮ್ಮ ಶಾಸಕರು ಹೇಳಿದ್ದಾರೆ ಹರಿಸ್ ಪೂಂಜಾರ್ ಅವರು ಹೇಳಿದ್ದಾರೆ ಇಲ್ಲಾದ್ರೆ ಸುಳ್ಳು ಸಮಾಜದ ಮಧ್ಯೆ ಈ ಹೇಳಿಕೆಗಳನ್ನು ಕೊಟ್ಟು ಸಮಾಜವನ್ನು ಒಡೆಯುವ ಪ್ರಯತ್ನ ಮಾಡಿದ್ದಕ್ಕೆ ಪೂಂಜನ ಮೇಲೆ ಕೇಸ್ ಹಾಕಬೇಕು ತಕ್ಷಣ ವಜೆ ಮಾಡಬೇಕು ಎಲ್ ಎ ಸ್ಥಾನದಿಂದ ಅಮಾನತ್ ಮಾಡಬೇಕು ಎರಡರಲ್ಲೊಂದು ಆಗ್ಲೇಬೇಕು ಒಂದಾ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಇಲ್ಲಾದ್ರೆ ಹರೀಶ್ ಪುಂಜನ್ ಅಮಾನತ್ ಆಗ್ಬೇಕು ಇದನ್ನು ಕೇಳ್ತಾ ಇದ್ದೇವೆ ನಾವು ನಾವೇನು ಸುಮ್ಮನೆ ಮನೆಯಲ್ಲಿ ಕೂತ್ರೆ ಇವರು ಅಪ್ಪನ ಮನೆ ಗಂಟುಂದ ತಿಳ್ಕೊಂಡಿದ್ರ ಬಾಯಿಗೆ ಬಂದಾಗೆ ಬುಗುಳ್ಲಿಕ್ಕೆ ಉದಾಹರಣೆಗಳು ಎಷ್ಟು ಬೇಕು ಮುಸಲ್ಮಾನರ ಪರವಾಗಿ ಕೆಲಸ ಮಾಡಿದಂಥದ್ದು ಕ್ರಿಶ್ಚಿಯನ್ರ ಪರವಾಗಿ ಕೆಲಸ ಮಾಡಿ ನಾನು ಹೇಳುವಂಥದ್ದು ಒಬ್ಬ ಎಂ ಎಲ್ ಎ ಆಗಿ ಎಲ್ಲರನ್ನು ಒಟ್ಟಿಗೆ ಕೊಂಡ ಕೊಂಡೋಗುವಂತ ಒಂದು ಕೆಲಸ ಇದೆ ಎಮ್ ಎಲ್ ಎಗೆ ಮಾಡಿದ್ರಿ ಇವರು ಓಟಿಗೋಸ್ಕರ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಯಾವ ರಾಜಕೀಯ ಇದು ತಲೆ ಹಿಡಿಯುವಂತ ರಾಜಕೀಯ ಮೊದಲು ಮಾಡಿದ್ದನ್ನು ಈಗ ಮಾಡುದಲ್ಲ ಏನು ಎ ಬಿ ಪಿ ಯಲ್ಲಿ ಬಿಟ್ಟು ಏನು ಗಣೇಶ್ ಕಾರ್ಯಕ್ನ ಒಟ್ಟಿಗೆ ಅರವಿಂದ ಲಿಂಬಾವಳಿಗಳಿಗೆ ಜೊತೆಯಲ್ಲಿ ಮಾಡಿದಾಗೆ ತಲೆ ಹಿಡಿದಾಗ ಎಂಎಲ್ ಎಲ್ಲ ಮಾಡಲಿಕ್ಕೆ ಬಾರದು ಬಿಟ್ಟು ನೋಡಿ ಈಗ ವಿಧಾನಸಭೆಯಲ್ಲಿ ಚರ್ಚೆ ಆಗೋದನ್ನ ನಾನು ಕೇಳಿದೆ ಏನು ಅಂತ ಹೇಳಿದ್ರೆ ಬಹುಶಃ ಇವರಿಗೆ ಮಾತನಾಡುವಂತವ್ ಇರುವಂತ ಯಾರು ಸುರೇಶ್ ಕುಮಾರ್ ಅವರು ಇರಬಹುದು ಆನಂತರ ಆರ್ ಅಶೋಕ್ ಅವರು ಇರಬಹುದು ಬಹುಶಃ ಬುದ್ಧಿ ಇಟ್ಟಿದಾರೋ ನಮಗ್ ಗೊತ್ತಿಲ್ಲ ಈ ಸದನದಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ ಇವತ್ತು ನಿನ್ನೆ ಯಾರು ಪ್ರೆಸ್ ಮೀಟ್ ಮಾಡಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಮಾಡಿದ್ದಾರೆ ಅದಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ ನನಗೆ ಏನ್ ನಡೀತಾ ಇದೆ ಸಿಎಂನೇ ಕೊಲೆಗಾರ ಅಂತ ಹೇಳಿದ್ದಾರೆ ನಿಮ್ಗೆ ಅದು ನೀವು ಯಾರು ಅದನ್ನು ಹಾಕಿಲ್ಲ ನೀವು ಅವನು ಯಾರೋ ಒಬ್ಬ ಹಿನ್ನೆಲೆಯಲ್ಲಿ ಒಬ್ಬ ಇದ್ದಾನೆ ಇದಕ್ಕೆ ಅವನು ಎ ಕೊಲೆಗಾರ ಅಂತ ಹೇಳಿದಾನೆ ಸದ್ಯಂಜೆನ್ವೆ ಇರುವ ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಾಲ್ತನಚ್ಚ ಸಿದ್ದರಾಮಯ್ಯ ಘೋಟ್ ಕೇಂದ್ರ ಮೊನ್ನೆ ಮೊನ್ನೆ ಏನು ಆರೋಪ ಸಿದ್ದರಾಮಯ್ಯ ಇಪ್ಪತ್ತನ ಕುಮಾರರು ಮಾಡಿದ್ದಾರೆ ನಾನು ಕೇಳಬೇಕು ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಹರಿಶ್ ಪೂಜೆ ಏನೇ ಇರಲಿ ಈ ತಾಲೂಕಿನ ಪ್ರಥಮ ಪ್ರಜೆ ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು ಅವ್ರು ಹತ್ಯೆ ಮಾಡಿದ್ದಾರಂತ ಹೇಳುದು ನಾನು ಸಹ ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆದ್ತೇವೆ ಸಿದ್ದರಾಮ ಹತ್ಯೆ ಮಾಡಿದ್ದಾರೆ ನಮ್ಮ ನಾನು ಅವ್ರು ಹೇಳ್ತಾ ಇದ್ದಾರೆ ಪ್ರೆಸ್ ಮೀಟ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ್ರಂತೆ ಸಿದ್ದರಾಮಯ್ಯ ಅವರು ಸಿಎಂ ಅವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಸದನದಲ್ಲಿ ಸದನದ ಪಾವಿತ್ರ್ಯತೆಯನ್ನು ಅವರು ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಸ್ಟೇಟ್ಮೆಂಟ್ ಅನ್ನ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ಮೂರು ಚುನಾವಣೆ ಟೈಮ್ ಅಲ್ಲಿ ಅದು ಕೂಡ ಅವ್ರು ಹೇಳಿದ್ದಲ್ಲ ಹರೀಶ್ ಪೂಂಜಾ ಅವರು ಅವರು ಮಹೇಶ್ ಶೆಟ್ಟರ್ ಹೇಳೋಕ್ಕಿಂತ ಮುಂಚೆ ಹರೀಶ್ ಪೂಂಜಾ ಅವರು ಹೇಳಿದ್ರು ತುಂಬಿದ ಸಭೆಯಲ್ಲಿ ಹೇಳಿದ್ರು ಕಾರ್ಯಕರ್ತರ ಸಾರ್ವಜನಿಕರ ಸಭೆಯಲ್ಲಿ ಹೇಳಿದ್ರು ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಕೊಲೆ ವಿರುದ್ಧ ಕಾಂಗ್ರೆಸ್ ಓಟು ಪಡ್ಲಿ ಎಂದು ಬಂಡೆ ತೊಂದ್ವೆ ಸದ್ಯಣ್ಣ ಎರಡು ಅಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನ ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟ್ ಕೇಂದ್ರ ಬಜರಂಗ ದಳ ಬ್ಯಾನ್ ಮಲ್ಕೋ ಬಂದಿತ್ನ ಮಾಡಿದಾನೆ ಆರೆ ಹಾಗೆ ಹಿಂಗೆ ಅಂತ ಗೇಲಿ ಮಾತಾಡಿದ್ದು ಯಾರು ಹರೀಶ್ ಅದಕ್ಕೆ ಪ್ರತ್ಯುತ್ತರವಾಗಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹರೀಶ್ ಪೂಂಜಾ ಕ್ಷೇತ್ರದ ಶಾಸಕರಾದಂತವರು ಅವರು ಈ ತರ ಹೇಳಿಕೆ ಕೊಟ್ರೆ ನಾವು ಮತ್ತೆ ನಂಬಬೇಕಲ್ಲ ಇಪ್ಪತ್ನಾಲ್ಕು ಕೊಲೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಹೇಳಿದ್ರೆ ನಾವು ನಂಬಬೇಕಾಗುತ್ತೆ ಹೌದು ನಾವು ಹೇಳ್ತೇವೆ ಅಂತ ಆದ್ರೆ ಹರೀಶ್ ಪೂಂಜಾ ಅವರು ಹೇಳಿದ ಸತ್ಯನ ಸುಳ್ಳ ಎರಡರಲ್ಲಿ ಒಂದಾಗಬೇಕು ಹರೀಶ್ ಪೂಂಜಾ ಅವ್ರನ್ನ ಏನೋ ರಾಜೀನಾಮೆ ಕೊಡಬೇಕು ಒಂದ್ ವೇಳೆ ಸುಳ್ಳು ಆದಂತ ಹೇಳಿದ್ರೆ ಅದು ನಿಜ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ದಯವಿಟ್ಟು ಇದನ್ನ ನಿನ್ನೆ ಪ್ರೆಸ್ ಮೀಟ್ ಮಾಡಿದೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಆರ್ ಅವರು ಆ ಆನಂತರ ಸುರೇಶ್ ಕುಮಾರ್ ಅವರು ಈ ಸುಳ್ಳು ಈ ಜಾಲತಾಣಗಳಲ್ಲಿ ಬಂದಂತಹ ಕಟ್ ಎಡಿಟ್ ಪೇಸ್ಟ್ ಅವುಗಳನ್ನ ನಂಬಿಕೊಂಡು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಮೇಲೆನೆ ಈ ಶಾಸಕರುಗಳ ಮೇಲೆ ಆ ನಂತರ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕಾಗುತ್ತೆ ಅವ್ರ ಮೇಲೆ ದೂರನ್ನು ಕೂಡ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಕೊಡ್ತಾ ಇದ್ದಾರೆ ಆ ನಂತರ ಇನ್ನೊಂದು ಎರಡು ಮೂರು ಟಿವಿ ಚಾನೆಲ್ ನಲ್ಲಿ ಭೀಮಾ ಹಂಗ್ ಹೇಳಿದ ಹಿಂಗ್ ಹೇಳಿದ ಅಂತ ಹೇಳ್ತಾ ಇದ್ದಾರೆ ಒಂದಿಷ್ಟು ದಿನದ ಹಿಂದೆ ಬಹುಶಃ ಒಂದು ಹತ್ತು ಹನ್ನೆರಡು ದಿನದ ಹಿಂದೆ ಮಂಜುನಾಥ್ ಗೌಡ ಅಂತ ಎಸ್ ಐ ಟಿ ಇನ್ಸ್ಪೆಕ್ಟರು ಭೀಮನಿಗೆ ಏನು ನಿನಗೆ ಗಲ್ಲಿಗೆಸ್ತಾರೆ ಅಂತಂದು ಹೇಳಿ ಒಂದು ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ನಾವು ಹೇಳಿದ್ವಿ ಅದು ಸುದ್ದಿ ಕೂಡ ಆಗಿತ್ತು ಈಗ ಬಹುಶಃ ನಮಗನಿಸ್ತಾ ಇದೆ ಆ ಸು ಅವನಿಗೆ ಹೆದರಿಸಿ ಬೆದರಿಸಿ ವಿಡಿಯೋ ಮಾಡಿಕೊಂಡು ಅದನ್ನ ಟಿವಿ ಚಾನೆಲ್ಗೆ ಲೀಕ್ ಮಾಡಿರಬಹುದು ಅನ್ನೋಂತ ಸಂಶಯ ಬರ್ತಾ ಇದೆ ಆ ಹೆದರಿಸಿದಂತ ಏನೋ ವಿಡಿಯೋಗಳನ್ನ ಮೊಟ್ಲಿ ಇವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದರ ಬೇಸಿಸ್ ಮೇಲೆ ಸುಳ್ಳು ಸುದ್ದಿಗಳನ್ನ ಇವರು ಪ್ರಸಾರ ಮಾಡ್ತಾ ಇದ್ದಾರೆ ಅವ್ರನ್ನ ಎಲ್ಲರ ಮೇಲೆ ಕೂಡ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಪೊಲೀಸರು ಕ್ರಮ ಕೈಗೊಳ್ಳಿ ಆ ಟಿವಿ ಚಾನೆಲ್ ನಲ್ಲಿ ಸುಳ್ಳು ಸುದ್ದಿ ಯಾರು ಹೇಳ್ತಾ ಇದ್ದಾರೆ ಆ ಟಿವಿ ಚಾನಲ್ ಗೆ ಯಾರು ಮಾಹಿತಿ ಕೊಟ್ಟರು ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ ಈಗ ತಾನೇ ಜಸ್ಟ್ ಯಾರು ನಮ್ಮ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ನೋಡಬಹುದು ಟಿವಿ ಚಾನಲ್ ಅವರು ಎಲ್ಲರೂ ಬಂದಿದ್ದಾರೆ ಲೈವ್ ಆಗಿ ಅವರು ಕೂಡ ಹೇಳ್ತಾ ಇದಾರೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ ವಿನಾಕಾರಣ ಸುಳ್ಳು ಸುದ್ದಿಗಳನ್ನು ಎಬ್ಬಿಸಿ ಆ ಜನರಲ್ಲಿ ಆತಂಕ ಹುಟ್ಟು ಹುಟ್ಟಿಸೋದು ತಪ್ಪು ಸಂದೇಶವನ್ನು ಹುಟ್ಟಿಸೋದು ಈ ನಕಲಿ ದೇವಮಾನವನ ಇದರದ್ದು ಗುಂಚಿಂತರೂ ಅದೇ ಮಾಡ್ಕೊಂಡು ಬಂದಿದ್ದಾರೆ ನಿನ್ನೆ ನಾವು ಏನು ಹೇಳಿದೇವಿ ದಾಖಲೆಗಳನ್ನ ಹೊರಗಡೆ ತೆಗಿದೀವಿ ಶವಗಳನ್ನ ಯಾವ ರೀತಿ ಮರ್ಡರ್ ಆಗಿದಂತ ಕೇಸ್ ಬಗ್ಗೆ ಯಾವ ರೀತಿ ಮುಚ್ಚ ಹಾಕಿದ್ದಾರೆ ಅಂತ ಹೇಳಿದೇವಿ ಅದನ್ನ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ರೀತಿ ಆಗ್ಬಾರ್ದು ಯಾರು ಸುಳ್ಳು ಸುದ್ದಿಗಳನ್ನು ಮಾಡ್ತಾ ಇದಾರೆ ಅವ್ರೆಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ ನಮಸ್ತೆ